ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೌಸಲ್ಯಾದೇವಿ ಮೊದಲಾದವರ ವಿಲಾಪವೆಂಬ 103ನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತ ರಾಮರು ಸಂಗಮವನ್ನು ಹೊಂದಿ ನಾಲ್ವರು ಸೋದರರು ತಂದೆಗೆ ತಿಲತರ್ಪಣಗಳನ್ನು ಕೊಟ್ಟು ಗೋಳಿಡುತ್ತಿರುವಾಗ ಆ ರೋದನವನ್ನು ಕೇಳಿ ಸಕಲ ಅಯೋಧ್ಯೆಯ ಪರಿವಾರದವರು ಶ್ರೀರಾಮನ ಬಳಿಗೆ ಹೋಗಿ ರಾಮ ಲಕ್ಷ್ಮಣರ ದರ್ಶನವನ್ನು ಮಾಡಿ ಕೃತಾರ್ಥರಾಗುತ್ತಿರುವರು. ಆ ಸಂದರ್ಭದಲ್ಲಿ ಅಯೋಧ್ಯೆಯ ರಾಣಿವಾಸದವರು ರಾಮ ಲಕ್ಷ್ಮಣರ ತಾಯಂದಿರು ಆದ ಕೌಸಲ್ಯೆ, ಸುಮಿತ್ರೆ, ಕೈಕೇಯಿಯರು ರಾಮ ದರ್ಶನಾರ್ಥವಾಗಿ ಮಂದಾಕಿನಿ ನದಿಯ ಮಾರ್ಗವನ್ನು ಬಳಸಿಕೊಂಡು ವಸಿಷ್ಠರ ಮಾರ್ಗದರ್ಶನದಲ್ಲಿ ನಿಧಾನವಾಗಿ ಮುಂದೆ ಬರುತ್ತಿರುವರು. ಆಮೇಲೆ ವಸಿಷ್ಠ ಮುನೀಶ್ವರನು ಕೌಸಲ್ಯಾದೇವಿ ಮೊದಲಾದ ದಶರಥನ ಸ್ತ್ರೀಯರನ್ನು ಮುಂದಿಟ್ಟುಕೊಂಡು ಶ್ರೀರಾಮನನ್ನು ನೋಡಬೇಕೆಂದು ಅತ್ಯಂತ ಪ್ರೀತಿಯುಳ್ಳವನಾಗಿ ಮೆಲ್ಲ ಮೆಲ್ಲನೆ ಮಂದಾಕಿನಿ ತೀರಕ್ಕೆ ಬಂದನು. ಅಲ್ಲಿ ರಾಮಲಕ್ಷ್ಮಣರು ಸ್ನಾನ ಮಾಡುವ ಘಟ್ಟವನ್ನು ಕಂಡು ಕೌಸಲ್ಯಾದೇವಿಯು ಕಣ್ಣೀರು ತುಂಬಿ ಮುಖ ಕಾಂತಿಗುಂದಿ ಸುಮಿತ್ರಾದೇವಿಯನ್ನು ಕುರಿತು, ಸುಮಿತ್ರಾದೇವಿಯನ್ನು ಮಿಕ್ಕ ರಾಜಸ್ತ್ರೀಯರನ್ನು ಕುರಿತು, ಎಲೈ ಸುಮಿತ್ರಾದೇವಿ, ರಾಮ ಲಕ್ಷ್ಮಣರು ಸೀತಾದೇವಿಯು ಇಂತಹ ಘೋರ ಅರಣ್ಯದಲ್ಲಿ ಇಂತಹ ತೀರ್ಥ ಸೇವೆಯನ್ನು ಮಾಡಿಕೊಂಡು ಅನಾಥರಾಗಿರುವ ಹಾಗಾಯಿತು. ನಿನ್ನ ಕುಮಾರನಾದ ಲಕ್ಷ್ಮಣನು ಅಣ್ಣನಾದ ಶ್ರೀರಾಮನಿಗೆ ಇಲ್ಲಿಂದ ತೀರ್ಥವನ್ನು ತೆಗೆದುಕೊಂಡು ಹೋಗುವನು. ಅಕಟಕಟ, ರಾಜಪುತ್ರನಾದ ಲಕ್ಷ್ಮಣನು ಉದಕವನ್ನು ಹೊರುವಂತಹ ಹೀನ ಸ್ಥಿತಿಗೆ ಒಳಗಾದನು. ಹಾಗಾದರೂ ತನ್ನ ಜ್ಯೇಷ್ಠ ಭ್ರಾತೃವಿನ ಸೇವೆಯಿಂದ ನೀರು ಹೊರುವುದು ಲಕ್ಷ್ಮಣನಿಗೆ ಹೀನ ಕೃತ್ಯವಾಗದೆ ಪೂಜ್ಯವಾದದ್ದಾಗಿಯೇ ಇರುವುದು. ನಿನ್ನ ಕುಮಾರನಾದ ಲಕ್ಷ್ಮಣನು ಒಂದು ದಿವಸವಾದರೂ ಇಂತಹ ಪ್ರಯಾಸವಾದ ಕೆಲಸವನ್ನು ಮಾಡಿದವನಲ್ಲ. ಇನ್ನು ಇಂತಹ ಹೀನ ಕೃತ್ಯವನ್ನು ಬಿಡಲಿ. ಸುಮಿತ್ರಾದೇವಿ, ಭರತನು ಬಂದು ರಾಮನನ್ನು ಕಂಡು ದಶರಥರಾಯನ ನಿರ್ಯಾಣ ವಾರ್ತೆಯನ್ನು ಹೇಳಲು ಶ್ರೀರಾಮನು ಈ ನದೀ ತೀರಕ್ಕೆ ಬಂದು ಸ್ನಾನವನ್ನು ಮಾಡಿ ತಿಲತರ್ಪಣವನ್ನು ಕೊಟ್ಟು ದರ್ಬೆಯ ಮೇಲಿಟ್ಟ ಇಂಗುದಿ ಪೀಣ್ಯಾಕದ ಪಾರ್ವಣಗಳನ್ನು ನೋಡು. ಈ ಕಾಡಿನಲ್ಲಿರುವ ಮಂದಾಕಿನಿ ತೀರದಲ್ಲಿ ಶ್ರೀರಾಮನು ತನ್ನ ತಂದೆಯನ್ನು ಕುರಿತು ದರ್ಬೆಯ ಮೇಲಿಟ್ಟ ಪಿಂಡಗಳನ್ನು ಎಲ್ಲರೂ ನೋಡಿ ಸಮಸ್ತ ಭೋಗಗಳನ್ನು ಅನುಭವಿಸಿದ ದಶರಥರಾಯನಿಗೆ ಈ ಪಿಂಡಗಳು ಭೋಗಯೋಗ್ಯವೇ? ಸಮುದ್ರ ಪರ್ಯಂತವಾದ ಭೂಮಿಯನ್ನಾಳಿದ ದಶರಥರಾಯನು ಈ ಇಂಗುದಿ ಪಿಣ್ಯಾಕದ ಪಿಂಡಗಳನ್ನು ಹೇಗೆ ಭುಂಜಿಸುವನು? ಹಕಟಕಟ, ನಾವು ಇಂತಹ ದುಃಖವನ್ನು ನೋಡುವುದಕ್ಕೆ ಗುರಿಯಾದೆವು. ಶ್ರೀರಾಮನು ದಶರಥರಾಯನನ್ನು ಕುರಿತು ಮಂದಾಕಿನಿ ತೀರದಲ್ಲಿ ದರ್ಬೆಗಳ ಮೇಲೆ ಇಟ್ಟಿರುವ ಈ ಇಂಗುದಿ ಪಿಣ್ಯಾಕದ ಪಿಂಡಗಳನ್ನು ನೋಡಿ ನಮ್ಮ ಎದೆಗಳು ಸಾವಿರ ಹೋಳಾಗಿ ಒಡೆಯಲಿಲ್ಲ. ಲೌಕಿಕ ಬುದ್ಧಿಯಿಂದ ನೋಡಿದರೆ ಇದು ತುಚ್ಛವಾಗಿ ಇಂಗುದಿ ಪಿಣ್ಯಾಕವೆಂದು ಕಾಣುತ್ತಿದೆ. ಲೋಕದಲ್ಲಿ ಮನುಷ್ಯನು ತಾನು ಯಾವ ವಸ್ತುವನ್ನು ಆಹಾರ ಮಾಡಿಕೊಂಡಿರುವನೋ ಆ ವಸ್ತುವನ್ನೇ ದೇವತಾರ್ಪಿತ ಮಾಡಿದರೆ ದೇವತೆಗಳಿಗೂ ಆ ವಸ್ತುವೇ ಆಹಾರವಾಗುವುದೆಂಬ ಒಂದು ಸ್ಮೃತಿವಾಕ್ಯವುಂಟು ಎಂದು ಹಂಬಲಿಸುತ್ತಿದ್ದಳು. ಬಳಿಕ ಆಕೆಯ ಸವತಿಯರಾದ ರಾಜಸ್ತ್ರೀಯರು ಕೌಸಲ್ಯಾದೇವಿಯನ್ನು ಸಂತವಿಸಿ ಶ್ರೀರಾಮನ ಆಶ್ರಮಕ್ಕೆ ಹೋಗಿ ಸ್ವರ್ಗಲೋಕದಿಂದ ಬಂದ ಸಾಕ್ಷಾತ್ ದೇವೇಂದ್ರನೋ ಎಂಬಂತೆ ಒಪ್ಪುತ್ತಾ ಸಮಸ್ತ ಭೋಗಗಳನ್ನು ಬಿಟ್ಟು ಋಷಿ ಧರ್ಮವನ್ನು ಕೈಗೊಂಡು ವಿರಕ್ತನಾಗಿ ದರ್ಭಾಸನದ ಮೇಲೆ ಕುಳಿತಿದ್ದ ಶ್ರೀರಾಮನನ್ನು ಕಂಡು ಅತ್ಯಂತ ದುಃಖಾಕ್ರಾಂತರಾಗಿ ರೋದನ ಮಾಡುತ್ತಿದ್ದರು. ಶ್ರೀರಾಮನು ಕೂಡಲೇ ಎದ್ದು ಕೌಸಲ್ಯಾದೇವಿ ಮೊದಲಾದ ತಾಯಂದಿರಿಗೆ ನಮಸ್ಕಾರವನ್ನು ಮಾಡಿ ಕಣ್ಣೀರು ಬಿಡುತ್ತಿರಲು ಕೌಸಲ್ಯಾದೇವಿ ಮೊದಲಾದವರು ಕೋಮಲವಾದ ಬೆರಳುಗಳುಳ್ಳ ಅತಿ ಮನೋಹರವಾದ ಅಂಗೈಗಳಿಂದ ಆತನ ಕಣ್ಣೀರನ್ನು ಒರೆಸಿ ಆತನ ಶರೀರದ ಮೇಲಿದ್ದ ಕೆಂಧೂಳಿಯನ್ನು ತೊಡೆದು ಸಂತವಿಸುತ್ತಿದ್ದರು. ಆಮೇಲೆ ಲಕ್ಷ್ಮಣನು ದುಃಖಾಕ್ರಾಂತನಾಗಿ ಅವರೆಲ್ಲರಿಗೂ ಯಥಾಕ್ರಮವಾಗಿ ನಮಸ್ಕಾರ ಮಾಡಲು ಅವರು ಶ್ರೀರಾಮನ ಕಣ್ಣೀರನ್ನು ತೊಡೆದು ಹೇಗೆ ಸಂತವಿಸಿದರು ಆ ರೀತಿಯಲ್ಲಿ ಲಕ್ಷ್ಮಣನನ್ನು ಸಂತವಿಸಿದರು. ಆಮೇಲೆ ಸೀತಾದೇವಿಯು ಅತ್ಯಂತ ದುಃಖಾಕ್ರಾಂತಳಾಗಿ ಕೌಸಲ್ಯಾದೇವಿ ಮೊದಲಾದ ತನ್ನ ಅತ್ತೆಯರಿಗೆ ನಮಸ್ಕಾರ ಮಾಡಿ ಕಣ್ಣೀರು ಬಿಡುತ್ತಾ ಕೌಸಲ್ಯಾದೇವಿಯ ಸಮೀಪದಲ್ಲಿ ನಿಂತಳು. ಆ ದೇವಿಯು ತನ್ನ ಮಗಳನ್ನು ತಬ್ಬಿಕೊಂಡಂತೆ ಆ ದೇವಿಯನ್ನು ಹಿಡಿದಪ್ಪಿಕೊಂಡು ಕಣ್ಣೀರು ಬಿಡುತ್ತಾ, ಕಟಕಟ, ಸೀತಾದೇವಿಯು ಜನಕ ಚಕ್ರವರ್ತಿಯ ಮಗಳು, ಇಷ್ಟರ ಮೇಲೆ ದಶರಥ ಮಹಾರಾಯನ ಸೊಸೆ, ಲೋಕನಾಯಕನಾದ ಶ್ರೀರಾಮನ ಪಟ್ಟದ ರಾಣಿ, ಇಂಥವಳು ಈ ವನದಲ್ಲಿ ಈ ರೀತಿ ದುಃಖಕ್ಕೆ ಒಳಗಾಗಬಹುದೇ? ಸೀತಾದೇವಿ, ನಿನ್ನ ಮುಖವು ಬಿಸಿಲಿನಲ್ಲಿ ಒಣಗಿದ ತಾವರೆ ಹೂವಿನಂತೆಯೂ, ಕಂದಿದ ಕನ್ನೈದಿಲ ಪುಷ್ಪದಂತೆಯೂ, ಧೂಳು ಮುಚ್ಚಿದ ಅಪರಂಜಿಯ ತಗಡಿನಂತೆಯೂ, ಮೇಘ ಸಮೂಹ ಮುಸುಕಿದ ಚಂದ್ರಮಂಡಲದಂತೆಯೂ ಕಾಂತಿಗುಂದಿದೆ. ನಿನ್ನ ಮುಖವು ಮೊದಲೇ ಶೋಕದಿಂದ ಖಿನ್ನವಾದ ನನ್ನ ಮನಸ್ಸನ್ನು ವೆಗ್ಗಳವಾಗಿ ನೋಯಿಸುತ್ತಿದೆ ಎಂದು ನುಡಿದಳು.
ಬಳಿಕ ದೇವೇಂದ್ರನು ತನ್ನ ಗುರುವಾದ ಬೃಹಸ್ಪತಿಗೆ ಅಭಿವಂದಿಸುವಂತೆ ಶ್ರೀರಾಮನು ತನ್ನ ಗುರುವಾದ ವಸಿಷ್ಠ ಮುನೀಶ್ವರನಿಗೆ ಅಭಿವಂದಿಸಿ ಅತಿ ತೇಜಸ್ವಿಯಾದ ಆ ಮುನಿಯೊಡನೆ ದರ್ಭಾಸನದ ಮೇಲೆ ಕುಳಿತನು. ಅನಂತರ ಮಂತ್ರಿಗಳು, ನಗರದ ಮುಖಂಡರುಗಳು, ಸೇನಾಪತಿಗಳು ಮತ್ತು ಧರ್ಮವನ್ನರಿತ ಜನರು ಸುತ್ತಲೂ ನೆರೆದಿರಲು ಧರ್ಮಾತ್ಮನಾದ ಭರತನು ಆತನ ಸಮೀಪದಲ್ಲಿ ಕುಳಿತನು. ಬ್ರಹ್ಮದೇವನ ಸಮ್ಮುಖದಲ್ಲಿ ದೇವೇಂದ್ರನು ಕೈಮುಗಿದುಕೊಂಡಿರುವಂತೆ ಮಹಾತ್ಮನಾದ ಅತಿ ತೇಜಸ್ವಿಯಾದ ಶ್ರೀರಾಮನ ಸಮ್ಮುಖದಲ್ಲಿ ಕೈಮುಗಿದುಕೊಂಡಿದ್ದ ಭರತನನ್ನು ನೋಡಿ ಸಮಸ್ತ ಜನರು ಆತನು ಯಾವ ಕಾರ್ಯವನ್ನು ಭಿನ್ನವಿಸುವನು ಎಂದು ನೋಡುತ್ತಿದ್ದರು. ಈ ಕ್ರಮದಲ್ಲಿ ಸಮಸ್ತ ಪ್ರಧಾನರಿಂದಲೂ ಸೇನಾಪತಿಗಳಿಂದಲೂ ಸುತ್ತುವರಿಯಲ್ಪಟ್ಟ ಶ್ರೀರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಯಾಗ ಮಂಟಪದಲ್ಲಿ ಋತ್ವಿಕ್ಕುಗಳಿಂದ ಸುತ್ತುವರಿಯಲ್ಪಟ್ಟ ಯಜ್ಞೇಶ್ವರನ ಮರ್ಯಾದೆಯಲ್ಲಿ ಒಪ್ಪುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.